ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ. ನಾನು ನಿಮ್ಮ ಸರಸ್ವತಿ ಪ್ರಕಾಶ್. ಇವತ್ತಿನ ವ್ಲಾಗಲ್ಲಿ ಏನಪ್ಪ ಇರುತ್ತೆ ಅಂದರೆ, ನಿನ್ನೆ ವೀಡಿಯೋಸ್ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ ನಾನು. ಈ ನೋಡಿ, ರಾತ್ರಿ ಎಲ್ಲ ಹೆಣ್ಮಕ್ಳು ಈ ಥರ ನಿದ್ದೆ ಇಲ್ಲದೆ ರಂಗೋಲಿ ಹಾಕಿ ಬೆಳಗ್ಗೆ ಎಲ್ಲ 6 ಗಂಟೆ ಮೇಲೆ ಎದ್ದಿರೋದು. ನಾನು ಕೂಡ 6 ಗಂಟೆ ಮೇಲೆ ಎದ್ದಿರೋದು. ಮಲಗೋಕ್ಕೆ ರಾತ್ರಿ 1:30 ಆಗೋಯ್ತಲ್ಲ, ಹಂಗಾಗಿ ಮತ್ತೆ ನಾವು ದೇವ್ರ ಪೂಜೆ ಮನೆಯಲ್ಲೆಲ್ಲ ಪೂಜೆ ಮಾಡಿಬಿಟ್ಟು ತೇರು ಬರುತ್ತೆ ಮನೆ ಹತ್ರ, ಹಾಗಾಗಿ ದೇವ್ರಿಗೂ ಹಣ್ಣು ಕಾಯಿ ಎಲ್ಲ ಎಣ್ಣೆ ಎಲ್ಲ ಜೋಡಿಸಿಟ್ಟು ತೇರು ಬರೋದನ್ನೇ ಕಾಯ್ತಾ ಇದ್ವಿ. ಮನೆಯದು ಕೆಲಸ ಎಲ್ಲ ಮುಗ್ದಿತ್ತು, ಕಂಟಿನ್ಯೂಸ್ ಆಗಿ ಎಲ್ಲ ಮಾಡಿದ್ವಿ. ನಮ್ಮ ಅತ್ತೆನೂ ಹೊರಗಡೆ ಕೂತು ಕಾಯ್ತಾಯಿದ್ರು ತೇರು ಎಷ್ಟೊತ್ತಿಗೆ ಬರುತ್ತೆ ಅಂತ. ತೇರು ಸುತ್ತರ್ದು ಬರೋದು ಸ್ವಲ್ಪ ಲೇಟ್ ಆಯಿತು. ನೋಡಿ, ರಾತ್ರಿ ಕಾಣ್ತಾನೆ ಇರಲಿಲ್ಲ ಕತ್ಲೆಗೆ ಯಾವ್ಯಾವ ರೀತಿ ರಂಗೋಲಿ ಹಾಕಿದ್ದೀವಿ ಅಂತ. ನಾನು ಈ ಥರ ನಮ್ಮ ಮನೆ ಹತ್ರ ಸಿಂಪಲಾಗಿ ಹಾಕಿರೋ ಅಂಥ ರಂಗೋಲಿ ರೋಡ್ ಉದ್ದಕ್ಕೂ ಹಾಕಿದ್ದಾರೆ. ಈ ದೊಡ್ಡ ದೊಡ್ಡ ರಂಗೋಲಿ. ಆ ಕಡೆ ಎಲ್ಲ ಹೋಗಿ ನಾನೇನು ವೀಡಿಯೋಸ್ ಮಾಡಲಿಲ್ಲ, ಎಲ್ಲಿವರೆಗೂ ಸಾಧ್ಯ ಅಲ್ಲಿವರೆಗೂ ಅಷ್ಟೇ ಮಾಡಿದ್ದು. ಉದ್ದಕ್ಕೂ ಹಾಕಿದ್ದಾರೆ ನೋಡಿ, ಇಷ್ಟು ಚೆನ್ನಾಗಿ ರಂಗೋಲಿ ಹಾಕಿರ್ತಾರೆ, ಏನೋ ಒಂಥರ ಖುಷಿ ಅನಿಸುತ್ತೆ. ನಿದ್ದೆ ಕಟ್ಟಿದ್ದೀವಿ ಆ ಥರ ಎಲ್ಲ ಏನು ಅನಿಸೋದೇ ಇಲ್ಲ. ತೇರು ಬಂತು ಅಂದರೆ ಎಲ್ಲ ತುಳ್ದಾಕಿ ಗಲೀಜು ಮಾಡಿ ಹೋಗ್ತಾರೆ. ಪೂಜೆ ಎಲ್ಲ ಆಯಿತು. ಇನ್ನೇನು ತಿಂಡಿ ತಿನ್ಬೇಕು ನಾನು. ಸ್ನಾನ ಆಯಿತು, ಸ್ವಲ್ಪ ಹಿಂಗೆ ಸಿಂಪಲಾಗಿ ರೆಡಿಯಾಗಿದ್ದೀನಿ. ಈ ಸೀರೆ ಹಾಕ್ಕೊತೀನಿ ಈಗ, ಪೂಜೆ ಮಾಡಿಸ್ಬೇಕಲ್ಲ, ಅದಕ್ಕೆ ಸಿಂಪಲಾಗಿರೋಂಥ ಸೀರೆ, ಸ್ಮೂತಾಗಿದೆ, ಹೆವಿ ಅನಿಸಲ್ಲ, ಹಂಗಾಗಿ ಈ ಸೀರೆನೇ ಉಟ್ಕೊಳ್ಳೋಣ ಅಂತ ರೆಡಿ ಆಗ್ತಾಯಿದ್ದೀನಿ. ಆಲ್ಮೋಸ್ಟ್ ಕೆಲಸ ಎಲ್ಲ ಆಯ್ತು. ಇವಾಗ ಟೈಮ್ 9 ಗಂಟೆ. ನನ್ನ ಮಗಳು ಸ್ಕೂಲಿಗೆ ಹೋದ್ಲು. ಜಾತ್ರೆ ದಿನವೂ ಏನಕ್ಕಪ್ಪ ಸ್ಕೂಲಿಗೆ ಕಳಿಸಿ ಅಂದರೆ ಅವಳಿಗೆ ಟೆಸ್ಟ್ ನಡೀತಾ ಇದೆ. ಮಧ್ಯಾಹ್ನ 1 ಗಂಟೆಗೆಲ್ಲ ಕರ್ಕೊಂಡು ಬರ್ತೀನಿ ಅಂದರು ನಮ್ಮ ಮನೆಯವರು, ಹಂಗಾಗಿ ಕಳಿಸಿದ್ದೀನಿ. ಬರ್ತಾಳೆ 1 ಗಂಟೆಗೆ. ಅಷ್ಟೊತ್ತಿಗೆ ಕೆಂಡ ಎಲ್ಲ ಮಾಡ್ತಾರಲ್ಲ, ಅಷ್ಟೊತ್ತಿಗೆ ಬಂದುಬಿಡ್ತಾಳೆ. ತೇರು ಬರುತ್ತೆ ಈಗ ಮನೆ ಹತ್ರ, ಇನ್ನೂ ಒಂದು ಅರ್ಧ ಮುಕ್ಕಾಲು ಗಂಟೆ ಆಗುತ್ತೆ ಇನ್ನು ಆ ಕಡೆಯಿಂದ ಸುತ್ತಾಡ್ಕೊಂಡು ಬರೋದದು. ಅಷ್ಟೊತ್ತಿಗೆ ನಾನು ತಿಂಡಿ ತಿನ್ಕೊಂಬಿಟ್ಟು ರೆಡಿ ಆಗ್ತೀನಿ. ಪೂಜೆ ಎಲ್ಲ ಆಯಿತು, ತಿಂಡಿ ತಿನ್ಕೊಂಡು ರೆಡಿ ಆದರೆ ಅಷ್ಟೊತ್ತಿಗೆ ಸರಿಯಾಗುತ್ತೆ. ನೋಡಿ, ರಾತ್ರಿ ಎಲ್ಲ ನಿದ್ದೆ ಇಲ್ಲದೆ ಹೆಣ್ಮಕ್ಳು ರಂಗೋಲಿ ಬಿಡಿಸಿದ್ದಾರೆ. ಬೆಳಗ್ಗೆನೂ ಎಲ್ಲನೂ ವಿಡಿಯೋ ಮಾಡಿದ್ದೀನಿ. ಇನ್ನು ತೇರು ಬಂತು, ತುಂಬ ಜನ ಓಡಾಡಿದ್ರು ಅಂದರೆ ರಂಗೋಲಿ ಎಲ್ಲ ಹೋಯಿತು. ಏನು ಮಾಡೋಕ್ಕಾಗಲ್ಲ, ಹಬ್ಬ ಅಲ್ವಾ, ತುಂಬ ಜನ ಓಡಾಡ್ತಾರೆ, ಇದ್ದಿದ್ದೆ ಅದೆಲ್ಲ. ಸ್ವಲ್ಪ ಹೊತ್ತಾದರೂ ಚೆನ್ನಾಗಿ ಕಾಣುತ್ತೆ, ನೋಡೋಣ. ಪಲಾವ್ ಮಾಡಿದ್ದೆ ರಾತ್ರಿ, ಪಾಯಸ, ಪಲ್ಯ, ಅನ್ನ ಸಾಂಬಾರೆಲ್ಲ ಮಾಡಿದ್ನಲ್ಲ, ಪಲ್ಯ ಇತ್ತು, ಅದನ್ನೇ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಾನು ಈ ಥರ ಸಿಂಪಲಾಗಿ ರೆಡಿಯಾಗಿದ್ದೀನಿ. ಯಾವುದೇ ರೀತಿ ಒಡವೆ ಏನೂ ಹಾಕ್ಕೊಂಡಿಲ್ಲ, ಏನು ಬೇಡ ಅನ್ನಿಸ್ತು, ಹಂಗಾಗಿ ಯಾವುದು ಹಾಕಿಲ್ಲ ನಾನು. ಈ ರೀತಿ ಒಂದು ಸಿಂಪಲಾಗಿ ಸೀರೆ ಉಟ್ಕೊಂಡಿದ್ದೀನಿ. ಏನು 5 ನಿಮಿಷ.
ಊರಲ್ಲಿ ತೇರ್ಕಿನ ಮುಂಚೆ ಎಲ್ಲ ದೇವ್ರುಗಳೂ ಮೆರವಣಿಗೆ ಬರ್ತವೆ. ಮೆರವಣಿಗೆ ತುಂಬ ಚೆನ್ನಾಗಿರುತ್ತೆ. ದೇವರು ಎಲ್ಲ ದೇವರು ಕೂಡ ಬರೋದ್ರಿಂದ ಎಲ್ಲ ದೇವ್ರಿಗೂ ಪೂಜೆ ಮಾಡಿಸೋದು. ತೇರು ಬರ್ತಾಯಿದೆ. ನಾನು ನನ್ನ ಮಾವನ ಮಗಳ ಕೈಯಲ್ಲಿ ಕೊಟ್ಟಿದ್ದೆ ಮೊಬೈಲ್, ಒಂದು ಸ್ವಲ್ಪ ವೀಡಿಯೋ ಮಾಡು ಅಂತ. ಅವಳು ಸರಿಯಾಗಿ ಮಾಡೇ ಇಲ್ಲ. ವೀಡಿಯೋ ಎಲ್ಲ ಬ್ಲರ್ರಾಗಿ ಕಾಣ್ತಾಯಿದೆ, ಅಷ್ಟು ಕ್ಲಿಯಾರಿಟಿ ಇಲ್ಲ.
ಎಲ್ಲರ ಮನೆ ಮುಂದೂ ತೇರು ಬಂದು ನಿಂತ್ಕೊಳ್ಳೋದ್ರಿಂದ ಎಲ್ಲರೂ ಪೂಜೆ ಮಾಡಿಸಿ ತೇರಿಗೆ ಎಣ್ಣೆ ಹಾಕ್ಬಿಟ್ಟು ಮಂಡಕ್ಕೆಲ್ಲ ಹೋಗಿ ಪೂಜೆ ಮಾಡಿಸ್ತೀವಿ. ನೋಡಿ, ಇಲ್ಲಿ ಕೆಂಡಾರ್ಚನೆ ಮಾಡ್ತಾರಲ್ಲ, ಕೆಂಡ ತುಳಿತಾರೆ. ಮೈ ಮೇಲೆ ದೇವ್ರು ಬರುತ್ತೆ ಸುಮಾರು ಜನಕ್ಕೆ. ಬಂದಾಗ ಕೆಂಡ ತುಳಿತಾರೆ. ಹರಕೆ ಮಾಡ್ಕೊಂಡಿರೋರು, ಹರಕೆ ಈಡೇರಿರೋರು ಅಂಥವ್ರು ಎಲ್ಲರೂ ಕೆಂಡ ತುಳಿತಾರೆ. ಇಲ್ಲೆಲ್ಲ ಕೆಂಡ ಮಾಡ್ತಾಯಿದ್ದಾರೆ ನೋಡಿ, ಪೂಜೆ ಮಾಡ್ತಾಯಿದ್ದಾರೆ ಕೆಂಡಕ್ಕೆ. ತುಂಬ ಚೆನ್ನಾಗಿತ್ತು ನೋಡೋಕ್ಕೆ ಅಂತ ಅನ್ನಿಸ್ತು ನನಗೆ. ತುಂಬ ಜನ ಅಂದರೆ ತುಂಬ ಜನ, ಚೆನ್ನಾಗಿತ್ತು. ಮತ್ತು ಹರಕೆ ಮಾಡ್ಕೊಂಡಿರೋರೆಲ್ಲ ಕೆಂಡ ತುಳಿತಾರೆ ನೋಡಿ ಈ ಥರ. ಹಾಗೆ ಪೂಜೆ ಎಲ್ಲ ಹಾಕಿ ಕೆಂಡ ಎಲ್ಲ ತುಳಿದಾದ್ಮೇಲೆ ಮತ್ತೆ ಊಟ ಇತ್ತು. ಊಟ ಎಲ್ಲ ಮುಗಿಸ್ಕೊಂಡು ನಾವು ಬಂದ್ವಿ ಮನೆಗೆ. ತುಂಬ ಅಂದರೆ ತುಂಬ ಚೆನ್ನಾಗಿ ನಡೀತು ಜಾತ್ರೆ. ವರ್ಷ ವರ್ಷ ಜನವರಿ ಎಂಡಲ್ಲಿ ಈ ಜಾತ್ರೆ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಜಾತ್ರೆಗಿಂತ ಮುಂಚೆ ಒಂದು ವಾರ ಮುಂಚೆ ಜಾಂಡೇವ್ ಅಂತ ಹಾಕ್ತಾರೆ. ಜಾಂಡೇವ್ ಹಾಕಿದರೆ ಊರಲ್ಲಿ ಯಾರೂ ಒಂದು ವಾರ ಜಾತ್ರೆ ಆಗೋವರೆಗೂ ನಾನ್ ವೆಜ್ ತಿನ್ನಲ್ಲ ಯಾರೂ. ಜಾಂಡೇವ್ ಜಾತ್ರೆ ಆಗಿದ್ದ ಸಂಜೆ ಜಾಂಡೇವ್ ತೆಗಿತಾರೆ. ಆವಾಗ ಎಲ್ಲ ಬೇಕಾದವ್ರು ನಾನ್ ವೆಜ್ ಮಾಡ್ಕೊಂಡು ಊಟ ಮಾಡ್ತಾರೆ. ಚೆನ್ನಾಗಿರುತ್ತೆ ಜಾತ್ರೆ. ಒಂದು ವಾರದ ತನಕನೂ ಚೆನ್ನಾಗಿ ಅನಿಸುತ್ತೆ. ಮನೆಯಲ್ಲಿ ನೋಡಿ ಈ ಥರ ಕೆಂಡ ಎಲ್ಲ ತುಳಿತಾ ಇದ್ದಾರೆ. ದೇವರು ಫಸ್ಟು ಎಲ್ಲ ಕೆಂಡನ ತುಳಿದ್ಬಿಡುತ್ತೆ. ದೇವರೆಲ್ಲ ಹೋದಾದ್ಮೇಲೆ ಹರಕೆ ಮಾಡ್ಕೊಂಡಿರೋರು ಕೂಡ ಕೆಂಡ ತುಳಿತಾರೆ ಈ ಥರ. ವೀರಭದ್ರೇಶ್ವರ ಕೆಂಡಾರ್ಚನೆ ಅಂತೂ ಆಯಿತು ನಮ್ಮೂರಲ್ಲಿ. ಹಬ್ಬನೂ ಇಲ್ಲಿಗೆ ಮುಗೀತು. ಮುಂದಿನ ವರ್ಷಕ್ಕೆ ಮತ್ತೆ. ಯಾರಿನ್ನೂ ನಾನು ವೀಡಿಯೋಸ್ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you for watching.